ಕುಟ್ಟಂದಿ KB ಪ್ರೌಢಶಾಲೆಯ ವಜ್ರ ಮಹೋತ್ಸವಕ್ಕೆ ವರ್ಣರಂಜಿತ ತೆರೆ. ಆರು ದಿನಗಳ ಕಾಲ ನಡೆದ ವಜ್ರ ಮಹೋತ್ಸವ ಕಾರ್ಯಕ್ರಮ ದಾನಿಗಳು, ಊರಿನ ಗಣ್ಯರ ಪಾಲ್ಗೊಳ್ಳುವಿಕೆಯಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಹಾಕಿ ಪಂದ್ಯಾವಳಿ ವೀಕ್ಷಣೆ ಮಾಡಿದ ಕ್ರೀಡಾಭಿಮಾನಿಗಳು, ಕುತ್ತನಾಡು ಹಾಗೂ ಬೇರಳಿ ನಾಡಿನ ಗ್ರಾಮಸ್ಥರ ಸಮಾಗಮ. ವಿಜೇತ ತಂಡಗಳಿಗೆ ಆಕರ್ಷಕ ಟ್ರೋಫಿ ಹಾಗೂ ಬಹುಮಾನ ವಿತರಣೆ. ಕಂಜಿತಂಡ ಕೆ ಮಂದಣ್ಣ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಶಾಲಾ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಸೇರಿದಂತೆ ಶಿಕ್ಷಕರ ಪಾಲ್ಗೊಳ್ಳುವಿಕೆ.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ದಕ್ಷಿಣ ಕೊಡಗಿನ ಪ್ರತಿಷ್ಠಿತ ಕೆ ಬಿ ಪ್ರೌಢಶಾಲೆಯಲ್ಲಿ ಏನು ಒಂದು ವಾರಗಳ ಕಾಲ ವಜ್ರ ಮಹೋತ್ಸವ ಸಂಭ್ರಮ ಆಗ್ತಾ ಇದೆ. ಇವತ್ತು ಅಂತಿಮ ತೆರೆ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ಎರಡು ತಂಡಗಳ ನಡುವೆ, ಬಲಿಷ್ಠ ತಂಡಗಳ ನಡುವೆ ಹಾಕಿ ಪಂದ್ಯಾವಳಿ ಆಗ್ತಾ ಇದೆ. ಈಗಾಗಲೇ ಸಭಾ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ಮುಗಿದಿದೆ. ಸ್ಮರಣ ಸಂಚಿಕೆ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ಮುಗಿದಿದೆ. ಈಗ ಈ ಆಡಳಿತ ಮಂಡಳಿಯ ಸಾಕಷ್ಟು ಪದಾಧಿಕಾರಿಗಳು ನನ್ನ ಜೊತೆಗಿದ್ದಾರೆ. ಬನ್ನಿ, ಒಂದು ವಾರದ ಪ್ರಗತಿ ಏನಾಯಿತು, ಯಾವ ರೀತಿ ಯಶಸ್ವಿ ಆಯಿತು ಅನ್ನೋದನ್ನ ಮಾತಾಡ್ಸ್ಕೊಬರೋಣ. ಈಗ ನನ್ನ ಜೊತೆಗಿದ್ದಾರೆ ಉಮೇಶ್ ಕೇಚಮಯ್ಯನವರು, ಬನ್ನಿ ಮಾತಾಡ್ಸೋಣ.
ನಾನು ನಾಳೆಮಂಡ ಉಮೇಶ್ ಕೇಚಮಯ್ಯ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷ, ಈ ಕೆ ಬಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಪ್ರಸ್ತುತ ಈ ವಜ್ರ ಮಹೋತ್ಸವ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷ. ನಾವು ಈ ಮುಂದಿನಿಂದಲೇ ಏನಿದ್ರೂ ಕೂಡ ವಜ್ರ ಮಹೋತ್ಸವವನ್ನು ಆಚರಿಸಬೇಕು ಅಂತೇಳುವ ಒಂದು ನಿರ್ಧಾರವನ್ನು ಮಾಡಿಕೊಂಡಾಗ ಮಾಧ್ಯಮದವರು ಹಾಗೂ ಸಹಕಾರಿಗಳ ಒಂದು ಒತ್ ನಮಗೆ ಸಹಕಾರ ಇತ್ತು. ಆ ಸಹಕಾರವನ್ನು ನಾವು ಅನುಭವಿಸ್ಕೊಂಡು ಮುಂದುವರೆದು ಬಂದು ಇಪ್ಪತ್ತೈದನೇ ತಾರೀಕಿನಿಂದ ನಾವು ಏನು ಈ ವಜ್ರ ಮಹೋತ್ಸವ ಕಾರ್ಯಕ್ರಮವನ್ನು ಆರಂಭಿಸಿದ್ದೀವಿ. ಮೊದಲನೇದಾಗಿ ದೇವರನ್ನು ಪ್ರಾರ್ಥಿಸಿ ನಾವು ತೆಂಗಿನಕಾಯಿಗೆ ಗುಂಡು ಹೊಡೆಯುವ ಸ್ಪರ್ಧೆ, ತದನಂತರದಲ್ಲಿ ಹಾಕಿ ಪಂದ್ಯಾವಳಿ ಜಿಲ್ಲಾ ಮಟ್ಟ ನೋಂದಾಯಿತ ಕ್ಲಬ್ಗಳಿಗೆ ಸೀಮಿತವಾಗಿ ಇಪ್ಪತ್ತ ಆರನೇ ತಾರೀಕಿನಿಂದ ಪ್ರಾರಂಭಿಸಿ ಈ ದಿನದವರೆಗೂ ಕೂಡ ಇವತ್ತು ಅಂತಿಮ ಪಂದ್ಯಾವಳಿ. ಈ ಅಂತಿಮ ಪಂದ್ಯಾವಳಿಯವರೆಗೆ ಆ ದೇವರ ಕೃಪೆ ಹಾಗೂ ಜನರ ಆಶೀರ್ವಾದ, ಆಟಗಾರರ ಒಂದು ಸಹನೆ ಹಾಗೂ ತೀರ್ಪುಗಾರರ ಒಂದು ಒಳಿತಿನ ಒಂದು ಸ್ಪಂದನೆ ಇವೆಲ್ಲವೂ ಸೇರಿ ಇಂದು ಅಂತಿಮ ಪಂದ್ಯಾವಳಿಗೆ ನಾವು ಋಣಿಯಾಗಿದ್ದೀವಿ. ಈ ಅಂತಿಮ ಪಂದ್ಯಾವಳಿಯ ಸಂದರ್ಭದಲ್ಲಿ ನಾನು ಹೇಳಬೇಕಾದಂಥ ವಿಚಾರವಿಷ್ಟೇ, ಏನು ವಜ್ರ ಮಹೋತ್ಸವ ನಾವು ನಡೆಸ್ತಾ ಇದ್ದೀವಿ ಈ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು, ಅದು ಏನು ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ, ಅವರು ವಿದ್ಯೆಯಿಂದ ವಂಚಿತರಾಗಬಾರದು ಅಂತೇಳಿ ನಾವು ಈ ಶಾಲೆಯ ಶ್ರೇಯೋಭಿವೃದ್ಧಿಗೆ ಪಣತೊಟ್ಟು ತೊಡಗಿದಾಗ ಸಹಕಾರಿಗಳ ಒಂದು ಸಹಕಾರದಿಂದ ವಜ್ರ ಮಹೋತ್ಸವವನ್ನು ಆಚರಿಸುವ ಸಂದರ್ಭ ಈ ಅಲೆಯಲಾಗಿ ಬಂದು ನೆಲೆಯಾಗಿ ನಿಂತು ನೆಲೆಯಾಗಿ ನಿಲ್ಲದೆ ಹೋದ ಮರುಕಳಿಸಿದ ಹೆಜ್ಜೆಯಂತೆ ನಾವು ವಜ್ರ ಮಹೋತ್ಸವವನ್ನು ಆಚರಿಸಿದ್ದು ಈ ಕುಟ್ಟಂದಿ ಕೆ ಬಿ ಪ್ರೌಢಶಾಲೆ ಇತಿಹಾಸದ ಪುಟಗಳಲ್ಲಿ ಸೇರ್ಪಡೆಗೊಳ್ಳಲು ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಏನು ನಾವು ಮೊದಲಿನ ದಿನದಿಂದ ಕಾರ್ಯಪ್ರವೃತ್ತರಾಗಿದ್ದೀವಿ, ಅದಕ್ಕೆ ಸಂಪೂರ್ಣ ಜನತೆಯ ಸಹಕಾರದೊಂದಿಗೆ ಈ ದಿನದವರೆಗೆ ಕೂಡ ಕಾರ್ಯಕ್ರಮ ಯಶಸ್ವಿಯನ್ನು ಕಂಡಿದೆ. ಹಾಗೆ ಈ ಶಾಲೆಯ ಶ್ರೇಯ ಶ್ರೇಯೋ ಅಭಿವೃದ್ಧಿ ಇನ್ನು ಮುಂದಕ್ಕೂ ಕೂಡ ಆಗ್ ಆಗಲಿ ಅಂತ ಹೇಳ್ತಕ್ಕಂಥದ್ದು. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ, ಇಂದಿನ ವೇದಿಕಾ ಕಾರ್ಯಕ್ರಮಕ್ಕೆ ಹಲವು ದಾನಿಗಳು ಬಂದಿದ್ದರು. ಹಾಗೆ ನಮ್ಮ ಜನಪ್ರತಿನಿಧಿಗಳು ಬರಬೇಕಾಗಿತ್ತು, ಪರೋಕ್ಷವಾಗಿ ಅವರ ಸಹಕಾರವನ್ನು ಕೂಡ ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಶಾಲೆಯ ಅಭಿವೃದ್ಧಿಗೆ ನಾವು ಸಹಕರಿಸ್ತೀವಿ ಅಂತ ಹೇಳ್ತಕ್ಕ ಮಾತನ್ನು ಹೇಳಿದ್ದಾರೆ. ಹಾಗೆ ಹಲವು ದಾನಿಗಳು ಕೂಡ ತಮ್ಮ ಆರ್ಥಿಕ ನೆರವನ್ನು ಕೊಡಲಿಕ್ಕೆ ಕೊಡಲಿಕ್ಕೆ ಮುಂದಾಗಿದ್ದಾರೆ. ಮತ್ತು ಕೂಡ ನಾನು ಇವತ್ತು ನೋವಿನಿಂದ ಕೊರಗಿನಿಂದ ವಿನಂತಿಸಿಕೊಳ್ಳುವ ಮಾಧ್ಯಮದವರ ಮುಖಾಂತರ ಈ ಶಾಲೆಗೆ ಶಾಶ್ವತವಾದ ಒಂದು ಕುಡಿಯುವ ನೀರಿನ ಯೋಜನೆ ಆಗಬೇಕು. ಸರಿ ಸುಮಾರು ಐದರಿಂದ ಆರು ಲಕ್ಷಗಳಷ್ಟು ಅದಕ್ಕೆ ವ್ಯಯ ಆಗ್ಬೋದು. ಒಂದು ಶಾಶ್ವತ ವಿದ್ಯಾ ವಿದ್ಯೆ ಪಡೆಯುವಂಥ ಮಕ್ಕಳಿಗೆ ಶಾಶ್ವತವಾದ ಕುಡಿಯುವ ನೀರಿಗೆ ಯಾರಾದರೂ ಮುಂದೆ ಬಂದು ದಾನಿಗಳಾಗಿ ಒಂದು ಈ ವ್ಯವಸ್ಥೆಗೆ ಕಾರಣೀಭೂತರಾಗಬೇಕು ಅಂತ ಹೇಳ್ತಕ್ಕಂಥ ನನ್ನ ಒಂದು ಅಭಿಲಾಷೆ. ಇದಕ್ಕೆ ಯಾವುದಾದ್ರೂ ಸಹಕಾರಿಗಳು ಬರ್ತಾರೆ ಅಂತ ಹೇಳ್ತಾ ನಂಬಿಕೆ. ಹಾಗೆ ಸರ್ವರ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಹೀಗೆ ಇರಲಿ, ಈ ಶಾಲೆಯ ಶ್ರೇಯೋಭಿ ಆಗಲಿ, ಕಾವೇರಿ ಮಾತೆಯ ಭೂಮಿ ಸ್ಥಿರವಾಗಿ ಇರುವವರೆಗೂ ಕೂಡ ಈ ಶಾಲೆಯು ಶಾಶ್ವತವಾಗಿರಲಿ ಅಂತ ನಂಬಿಕೆಯೊಂದಿಗೆ ಅವಕಾಶಕ್ಕೆ ಧನ್ಯವಾದಗಳು.
ನಾನು ಕೆ ಬಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಮಾಜಿ ನಿರ್ದೇಶಕ ಕೂಡ. ಯಾವತ್ತೂ ಇವತ್ತು ನಮಗೂ ಇಪ್ಪತ್ತೈದನೇ ತಾರೀಕಿನಿಂದ ಈ ವಜ್ರ ಮಹೋತ್ಸವದ ಅಂಗವಾಗಿ ಈ ಕೆ ಬಿ ಪ್ರೌಢಶಾಲೆ ನಡೆತಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು, ವಿಶೇಷವಾಗಿ ಹಗ್ಗ ಜಗ್ಗಾಟ ಮತ್ತು ಹಾಕಿ ಪಂದ್ಯಾಟದ ಒಂದು ಇವತ್ತು ಅಂತಿಮ ಹಂತದ ಪಂದ್ಯಾಟ ನಡೀತಾ ಇದೆ. ನಿಜವಾಗಲೂ ಈ ಒಂದು ವಜ್ರ ಮಹೋತ್ಸವದ ಈ ಒಂದು ಸ ಸುಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿಯ ಆಡಳಿತ ಮಂಡಳಿಯವರ ಒಂದು ಅವಿರತ ಶ್ರಮ ಮತ್ತು ನಿಸ್ವಾರ್ಥ ಸೇವೆಯಿಂದ ಇವತ್ತು ಯಶಸ್ವಿಯಾಗಿ ನಡೆದಿದೆ. ಇವತ್ತು ಅಂತಿಮ ಪಂದ್ಯ, ಈ ಪಂದ್ಯ ಕೂಡ ಯಶಸ್ವಿಯಾಗಿ ನಡೆದು ಈ ಶಾಲೆಯ ಅಭಿವೃದ್ಧಿಗೆ ಒಂದು ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡಿದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಶಾಲೆಯ ಹಳೆಯ ವಿದ್ಯಾರ್ಥಿಗಳು ಹಾಗೂ ಶಾಲಾ ಆಡಳಿತ ಮಂಡಳಿ ಹಾಗೂ ಈ ಶಾಲೆಗೆ ಕೊಟ್ಟಂಥ ದಾನಿಗಳು ಇವರೆಲ್ಲರನ್ನೂ ಸ್ಮರಿಸುತ್ತಾ ಈ ಒಂದು ವಜ್ರ ಮಹೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಈ ಶಾಲೆ ಮತ್ತಷ್ಟು ಅಭಿವೃದ್ಧಿ ಹೊಂದಲಿ, ತಮ್ಮೆಲ್ಲರ ಸಹಕಾರ ಹಾಗೂ ಎರಡು ನಾಡಿನವರ ಸಹಕಾರ ಸದಾ ಇರಲಿ ಅಂತ ಆಶಿಸುತ್ತಾ ಈ ಒಂದು ಸಂದರ್ಭವನ್ನು ನಾನು ಒಂದು ಹಬ್ಬದ ವಾತಾವರಣವಾಗಿ ನಾವು ತಗೊಂಡಿದ್ದೀವಿ. ಮತ್ತೊಮ್ಮೆ ಎರಡು ನಾಡಿನ ಜನರಿಗೆ ನಾವು ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ಯಶಸ್ವಿಗಾಗಿ ಈ ಯಶಸ್ಸನ್ನು ನಾಡಿನ ಹಿರಿಯರಿಗೆ ಅರ್ಪಿಸುವ ಒಂದು ಕಾರ್ಯಕ್ರಮ ನಿಜವಾಗಲೂ ಒಂದು ಹೆಮ್ಮೆ ಅನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಕೋರುತ್ತಾ ಯಶಸ್ವಿಯಾಗಿ ನಡೆಸಿದ ಸರ್ವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಪ್ರೌಢಶಾಲೆ ಕುಟ್ಟಂದಿ ನಮ್ಮ ಹಾಕಿ ಕ್ರೀಡಾಕೂಟದ ಅಂತಿಮ ಘಟ್ಟ. ಇವತ್ತು ಫೈನಲ್ ಹಾಕಿ ಆಟ ನಡೀತಾ ಇದೆ. ನಮ್ಮ ಈ ಹಾಕಿ ಆಟಕ್ಕೆ ಸಹಕರಿಸಿದ ಎರಡು ನಾಡಿನ ದಾನಿಗಳು ಹಾಗೂ ಸಹಕಾರಿಗಳು ಅವರಿಗೆ ನಾವು ತುಂಬ ಮನೆಯ ನನ್ನ ವಂದನೆ ಅರ್ಪಿ ಅಭಿನಂದನೆಯನ್ನು ಅರ್ಪಿಸ್ತಾ, ನಮಗೆ ಇನ್ನು ಮುಂದೆಯೂ ನಾಡಿನವರು, ದಾನಿಗಳು ಮತ್ತು ಎಲ್ಲ ವರ್ಗದವರು ನಮಗೆ ಸಹಕಾರ ನೀಡಿ ಹಾಗೂ ಎಲ್ಲ ಎಲ್ಲಕ್ಕೆ ಮಿಗಿಲಾಗಿ ನಮಗೆ ಇಪ್ಪತ್ತೈದರಿಂದ ಸಹಕರಿಸಿದಂಥ ನಮ್ಮ ಪತ್ರಕರ್ತ ಪತ್ರಕರ್ತರಿಗೂ ಮೀಡಿಯಾದವರಿಗೂ ಹಾಗೂ ಎಲ್ಲರಿಗೂ ನಾನು ಅಭಿನಂದನೆ, ತುಂಬ ಮನದ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಇನ್ನು ಮುಂದೆ ಇಂಥ ಕಾರ್ಯಕ್ರಮ ನಡೆಯಲಿ ಈ ಶಾಲೆಯಲ್ಲಿ, ಎಲ್ಲರೂ ಸಹಕರಿಸಿ ಕೋರುತ್ತಾ ನಾನು ಅಭಿನಂದನೆಯನ್ನು ನಾನು ಹೇಳ್ತೇನೆ.
Number seventeen, Rachan Kademada.
ಅದೆಲ್ಲ.
Thank you.
ನಾನು ಕೆ ಎ ದ್ವೀಪ, ಮುಖ್ಯೋಪಾಧ್ಯಾಯಿನಿ. ನಮ್ಮ ಶಾಲೆಯ ವಜ್ರ ಮಹೋತ್ಸವದ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಇವತ್ತು ಬಂದು ತಲುಪಿದ್ದೀವಿ.
Good try by Ayyappa, jersey number three.
ಎಲ್ಲ ಕಾರ್ಯಕ್ರಮವು ಅತ್ಯಂತ ವ್ಯವಸ್ಥಿತವಾಗಿ
ಆಡಳಿತ ಮಂಡಳಿ
ಆಡಳಿತ ಮಂಡಳಿಯವರ ಸಹಕಾರದೊಂದಿಗೆ ಉತ್ತಮ ರೀತಿಯಲ್ಲಿ ನಡೆದು ಬಂದಿದೆ.
ಸಹಕಾರ.
ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಉಪನಿರ್ದೇಶಕರಾದಂಥ ಉಪನಿರ್ದೇಶಕರು ಸರ್ ಕೂಡ ಆಗಮಿಸಿದರು.
Second quarter ended. ಈಗ ಮಕ್ಕಳ ನೃತ್ಯ ಪ್ರದರ್ಶನ. Over to the K B High School.
ಅವರು ನಮಗೆ ತುಂಬ ಒಳ್ಳೆಯ ಸಂದೇಶಗಳನ್ನು ನೀಡಿ ನಮ್ಮ ಶಾಲೆಯ ಅಭಿವೃದ್ಧಿಯನ್ನು ನೋಡಿ ತುಂಬಾ ಸಂತೋಷವನ್ನು ಪಟ್ಟಿರುತ್ತಾರೆ.
ನಮ್ಮ ಶಾಲಾ ವಿದ್ಯಾರ್ಥಿಗಳಿಂದ ಸಾಮೂಹಿಕ ನೃತ್ಯ ಪ್ರದರ್ಶನ.
ಹಾಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಂದೇಶಗಳನ್ನು ಕೂಡ ನೀಡಿರುತ್ತಾರೆ.
ಕರ್ನಾಟಕದ ವಿವಿಧ ಜನಪದ ನೃತ್ಯಗಳ ಸಂಯೋಜನೆಯೊಂದಿಗೆ ಸುಮಾರು ಒಂದು ಒಂದೂವರೆ ತಿಂಗಳಿನಿಂದ ಮಕ್ಕಳು ಸಾಕಷ್ಟು ಅಭ್ಯಾಸವನ್ನ ಮಾಡಿದ್ದಾರೆ.
ಹಾಗೆ ನಮ್ಮ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಯು ಕೂಡ ಹೊಂದಿದೆ. ಇನ್ನು ಮುಂದಕ್ಕೂ ಸಹ ಮುಂದಕ್ಕೂ ಕೂಡ ಇಂತಹ ಕಾರ್ಯಕ್ರಮ ನಡೆದು ಶಾಲೆಗೆ ಉದಾರ ದಾನಗಳು ತುಂಬ ಬ ಹರಿದು ಬರಲಿ ಅಂತೇಳಿ ಹೇಳಿ ಕೇಳಿಕೊಳ್ಳುತ್ತೇನೆ.
ತಾವೆಲ್ಲರೂ ಕೂಡ ಈ ಕ್ರೀಡಾಂಗಣದಲ್ಲಿ ಉಪಸ್ಥಿತ ಉಪಸ್ಥಿತರಿರ್ತಕ್ಕಂತಹ ಸಾರ್ವಜನಿಕರು, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಮಕ್ಕಳ
ಹಾಗೆ ಇವತ್ತು ನಾವು ನಮ್ಮ ಶಾಲೆಯ ಸ್ಮರಣ ಸಂಚಿಕೆಯನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ.
ಒಟ್ಟಾಗಿ ಕಾರ್ಯಕ್ರಮ.
ಪರಿಶ್ರಮವನ್ನ ಪ್ರೋತ್ಸಾಹಿಸಬೇಕು.
ಒಟ್ಟಾರೆಯಾಗಿ ತುಂಬ ಅತ್ಯುತ್ತಮವಾದಂತಹ ಒಂದು ಕಾರ್ಯಕ್ರಮಗಳು ಈ ಒಂದು ವಾರ ನಡೆದು ಬಂದಿದೆ.
ಅವರಲ್ಲಿರ್ತಕ್ಕಂಥ ಕಲೆಯನ್ನ ತಾವುಗಳು ಪರಿಗಣಿಸಿ ಅವರಿಗೆ ಉತ್ತೇಜನವನ್ನ ನೀಡಬೇಕು ಅಂತ ಹೇಳಿ ಶಾಲೆಯ ಪರವಾಗಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಎಲ್ಲ ವಿದ್ಯಾಭಿಮಾನಿಗಳು ಹಾಗೂ ಕ್ರೀಡಾಭಿಮಾನಿಗಳು ಆಗಮಿಸಿ ಈ ಒಂದು ಸಮಾರಂಭವನ್ನು ಅತ್ಯಂತ ಯಶಸ್ವಿಗೊಳಿಸಿದಾಗಿ ನಾನು ಶಾಲೆಯ ಅಧ್ಯಾಪಕ ವೃಂದದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಕರ್ನಾಟಕ ಹಲವು ಜನಪದ ದೇಸಿ ಕಲೆಗಳಿಗೆ ಹೆಸರುವಾಗಿರ್ತಕ್ಕಂಥ ನಾಡು.
ನಾನು ಯಮುನಾ ಚಕಪ್ಪ, ಹಾಕಿ ಕೂಗ್ರ ವೈಸ್ ಪ್ರೆಸಿಡೆಂಟ್.
ಸಾಮಾನ್ಯ ಮೂಡ್ರೆ ಮೂವತ್ತೊಂದು ಖುಷಿ ಬೋರೆ ಹಂಗೆ.
ವೈಸ್ ಪ್ರೆಸಿಡೆಂಟ್ ದಣ್ಣೋಕ ಈ ಥರ ಟೂರ್ನಮೆಂಟ್ಲ ತುಂಬ ಹೆಮ್ಮೆ ಅಪ್ಪ.
Thank you Mister Namera Naveen.
ನನಗಂಚಿಗಿಂತ ಗಾ ಗ್ರಾಮೀಣ ಪ್ರದೇಶಕ್ಕೆ ಬಂತು, ನಂಗೆ ಕುಟ್ಟಂದಿರಂಥ ಗ್ರಾಮೀಣ ಪ್ರದೇಶಕ್ಕೆ ಬಂತು ನಂಗೆ ಇಂಥವ್ರು ಟೂರ್ನಮೆಂಟ್ನ ನೋಟೋದು ಮಾಡೋದು ஒரு ಸೌಭಾಗ್ಯ ನಂಗಡ.
ಆಮೇಲೆ Suhan, jersey number nineteen, was playing for Dribblers from Kuttanad, was playing for Railways also, Kalengada, Suhan.
ಇಂಥ ಇಂಥ ಮ್ಯಾಚಸ್ ಸಂಜೆ ನಂಗಡ ಗ್ರಾಮೀಣ ಪ್ರತಿಭೆ ಎಲ್ಲ ಮಿಂಜಕ್ ಬಪ್ಪ.
Arjun,
ಗ್ರಾಮೀಣ ಜನಕ್ಕೆ ತುಂಬ ಪ್ರತಿಭೆ ಇಪ್ಪ, ಅಚ್ಚಿಂಗ ಹಿಂಗಕ್ಕೆ ಆಪರ್ಚುನಿಟೀಸ್ ಇಪ್ಲೆ. ಅಚ್ಚಿಂಗ ಇಂತಲ್ಲಿ ತುಂಬ ಎಂಗಡ ಪ್ರತಿಭೆನ exhibit ಮಾಡೋಕೆ ಇದೊರು ಜಾಗ ನಣ್ಣಲು.
Appachu, good defense by Appachu, jersey number two, Kangan Appachu.
ನಂಗಡ ಸೈಡ್ ಹಾಕಿ ಕೂಗ್ರ ಸೈಡ್ ಎಲ್ಲ ಥರತ್ರ ಸಹಕಾರ ಕೊಡಪ ಎಂಗಡ ಮಿನ್ ಹಿಂಗ ಮಿಂಜಕ್ ಪೋಪಕ್ ಎಂಗಡ ಪ್ರತಿಭೆನ ಗುರುತು ಚಿಟ್ಟಿತ್ತು ಎಂಗಳೋಲು ಮಿಂಜಕ್ ಪೋಪಕ್ಕೆ ಎಲ್ಲ ಥರತ್ರ ಸಹಕಾರ ನಂಗಡ ಹಾಕಿ ಕೂಗಂಜ ಎಕ್ಕೊಲು ಉಂಡಂದು ನಾನು ಅಣ್ಣೋಕೆ ಇಷ್ಟಪಡ್ವಿ.
Nil Devaiah,
ತುಂಬ ಖುಷಿ ಆಚಿ. ಇನ್ನು ಭಾರಿ ಚೈತಿ ಕೆ ಬಿ ಸ್ಕೂಲ್ ಕರಡಲ ಕಲ್ಚರಲ್ ಪ್ರೋಗ್ರಾಮ್ ನೋಡ್ಸಿಂಗ್ ನಂಬೋಕೆ ಕೈಲ ಇಂಥ ಗ್ರಾಮೀಣ ಪ್ರದೇಶ ಅಚ್ಚ ಚಾಯ್ತ ಎಂಗಡ ಪ್ರತಿಭೆನ ಅದು ನೋಟ್ ನಚ್ಚಕ್ಕೂ ಪೋರ ಇದು ತೀನ್ ಪೊಪ್ಪ ಅಂದ ನಿಂಡು ಬೇಜಾರಪ್ಪ ಇಂತ ನೋಡ್ಸಂಗೆ ಎಲ್ಲ ಅವ್ರು ಮಿಡ್ಲ್ ಕ್ಲಾಸ್ ಮಕ್ಕ ಹಂಗಂಜ ಕಮ್ಮಿ ಕುಳ್ಳ ಮಕ್ಕಳೇ ಉಳ್ಳ ಎಂಗಡ ಪ್ರತಿಭೆನ ನೋಟಕ್ಕೆ ತುಂಬ ಖುಷಿ ಆಯ್ತು, ಅದ್ಭುತ ಅಂದೇ ಎಣ್ಣೋಲು.
Shan Sub Suhan Subbaiah Kalengada, jersey number nineteen. Blaze Muran leading.
ಸೊ ಈ ಹಾಕಿ ಟೂರ್ನಮೆಂಟ್ಗೆ ஒரு ಕಳೆ ತಂದದೆ
Yes,
ಎಂಗಡ ಎಂಗಡ ಪ್ರೋಗ್ರಾಮ್ ಒಂದು ಅಣ್ಣೋಲು ತುಂಬ ಖುಷಿ ಹಚ್ಚಿ. ಧನ್ಯವಾದ.
ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ. ಈಗ ಈ ಕುಟ್ಟಂದಿ ಶಾಲೆಯಲ್ಲಿ ವಜ್ರ ಮಹೋತ್ಸವ ನಡೆಸ್ತಾ ಇದ್ದಾರೆ. ಭಾಳ ವಿಶೇಷವಾಗಿ ನಡೆಸ್ತಾ ಇದ್ದಾರೆ. ನಾಡಿನ ಜನರ ಸಹ ಸಹಕಾರ ತುಂಬ ಇದೆ ಅಂತ ನೋಡಿದಾಗ ಕಾಣ್ತದೆ. ಅದೇ ರೀತಿಯಲ್ಲಿ ದಾನಿಗಳಿಂದ ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾಗಿ ನಡೀತಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಭಾಳ ನಮಗೆ ಭಾಳ ಸಂತೋಷದ ವಿಷಯವಾಗಿ ಕಾಣ್ತದೆ, ನಮಗೆ ಖುಷಿಯಾಗಿದೆ.
ಖುಷಿಯಾಗಿ ಅನಿಸ್ತು.
ಈ ಒಂದು ಬಹುಮಾನವನ್ನ
ಬಾಡಗರ ಎಲ್ಲರೂ ಇಲ್ಲೇ ಯಾಂದ್ ಬೊಮ್ಮಕ್ಕ.
ಸಾರಿ, ಚೆನ್ನ ತಳೀರಪ್ಪ.
ಈ ಸ್ಪರ್ಧೆಯ ಬಹುಮಾನದ ಪ್ರಾಯೋಜಕರು ಶ್ರೀ ಕಂಜಿತಂಡ ಭಾಗ್ಯ.
ಆಯ್ತಲ್ಲ ಆಯ್ತಲ್ಲ ಒಂದು ಸೆಕೆಂಡ್.
ಪುರುಷರ ವಿಭಾಗದ ಹಗ್ಗ ಜಗ್ಗಾಟ ಸ್ಪರ್ಧೆ
ಅಣ್ಣ ಇಪ್ಪರ ನೋಡಿ. Thank you
ತಂಡ ಈ ಒಂದು ಬಹುಮಾನವನ್ನ ಎರಡನೇ ಸ್ಥಾನವನ್ನ ಪಡೆದಿರ್ತಕ್ಕಂಥವ್ರು ಕೆವೈಸಿ ಕಂಡಂಗಾಲ ಪುರುಷ. ಈ ಟ್ರೋ ಈ ಟ್ರೋಫಿಯನ್ನ ದಾನಿಗಳಾದಂತಹ ಶ್ರೀ ಚೇರಂಡ ಮೋಹನ್ ಕುಶಾಲಪ್ಪ ಅವರೇ ನೀಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಇವರು ಪುರುಷರ ವಿಭಾಗದ ಹಗ್ಗ ಜಗ್ಗಾಟ ಸ್ಪರ್ಧೆಯ ಬಹುಮಾನದ ಪ್ರಾಯೋಜಕರು ಹಾಗೂ ಫಲಕದಾನಿಗಳು ಸಹ ಆಗಿರುತ್ತಾರೆ.
ಅಣ್ಣ. ಇಪ್ಪರ ಇಪ್ಪರ
ಈ ಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ. ಕೋಣನಕಟ್ಟೆ ಇಲೆವೆನ್
ಇಟ್ಟೇಣ ಇಟ್ಟೇಣ
ಕೋಣನಕಟ್ಟೆ ಇಲೆವೆನ್ ತಂಡದ ಸದಸ್ಯರು ಬಲಂಬೇರಿ
ಅಣ್ಣ.
ದ್ವಿತೀಯ ಸ್ಥಾನವನ್ನ ಪಡೆದಂತಹ ಡ್ರಿಬಲ್ಸ್ ಆಫ್ ಕುತ್ತನಾಡು ತಂಡಕ್ಕೆ ಅಭಿನಂದನೆಗಳು.
ಆಯ್ತು ಆಯ್ತಲ ಆಯ್ತಲ ವೆಯ್ಟ್ ವೆಯ್ಟ್ ಡಾಕ್ಟ್ರೇ ಡಾಕ್ಟ್ರ್ ಕಂಬಲೆ ಡಾಕ್ಟ್ರ್ ಚೆನ್ನ ಮಣ್ಣೆನೈತಿ.
ಡ್ರಿಬಲ್ಸ್ ಕುತ್ತನಾಡು ತಂಡದ ಸದಸ್ಯರು ಬ್ಲೇಜ್ ಮೂರ್ನಾಡು ತಂಡಕ್ಕೆ ಅಭಿನಂದನೆಗಳು. ವೈಯಕ್ತಿಕ ಬಹುಮಾನಗಳನ್ನ ಪಡ್ಕೋಬೇಕು.
ಎಲ್ಲ ಇಲ್ಲಿ ನೋಡಿ ಇಲ್ಲಿ ನೋಡಿ. ಏಯ್ ಸುಖಾನ್ ಇಲ್ಲಿ.
ಜ್ಞಾಪಕಾರ್ಥವಾಗಿ ಈ ಬಹುಮಾನವನ್ನು ನೀಡಿರುತ್ತಾರೆ ಎಂದು ತಿಳಿಸಲು ಹರ್ಷಿಸುತ್ತೇನೆ.
ಡಿಸಿಪ್ಲಿನ್ ಫಸ್ಟ್, ಬಾಕಿ ವಿಷಯ ಬಯ್ಯ இல்லையா? ಡೈಮಂಡ್ ಡೈಮಂಡ್ என்ன ನೋಡ್ತಿ ಮಾರಿರ್ತಿ ಡೈಮಂಡ್ ಉಂಟು.
ಬಹುಮಾನವನ್ನ ನೀಡಿದಂತಹ ಎಲ್ಲ ಗಣ್ಯರಿಗೂ ಕೂಡ ವಂದನೆಗಳು. ದಯಮಾಡಿ ಅವರು ವೇದಿಕೆಗೆ ಆಸೀನರಾಗಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ.
ಅದು ಆಚೆ ಆಚೆ ಆಚೆ.
Shishir thirteen, Apachu two, Pavan eighteen, Andy eleven, Somanna goalkeeper. The team manager Nitish, team coach Gopanna K K. The two match umpires, Kondira Kirti, Uttappa International. Third umpire Mister Somanna Kalmadanda and Nan Nachappa Mukachanda. The team dribblers from Kuttinad, Kushmal Singh Railways, jersey number three, Mokshit Uttappa Railways, Somanna K P Railways, Veeranna from Railways, Subhash B S Army eleven, Rachan Sharmana, Karan Chinnappa, Ranjit Ponana, Appachu, Nel Neldevaiah Apparanna, Prashwin, Guru, Roshan, Suhan Subbaiah, Shan, Sujan Kaverappa, team manager Kalengada Tarun Thimmaiah, team coach Kalengada Sajan.
ಈ ಪಂದ್ಯದ ವಿರಾಮದ ನಡುವೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಮೂಹಿಕ ನೃತ್ಯ ಪ್ರದರ್ಶನ ಇದೆ. ಕನ್ನಡ ನಾಡಿನ ವಿವಿಧ ಜನಪದ ನೃತ್ಯಗಳನ್ನ ಪರಿಚಯ ಮಾಡಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಮೈದಾನದ ಒಂದೊಂದು ಬದಿಯಲ್ಲಿ ಇಬ್ಬಿಬ್ರು ಮಕ್ಕಳು ಕೂರಬೇಕು.
Shrimati Jeet Poonachanaiah, Usha Poonacha, Jeet Poonacha, Usha Poonacha, M B Varun Ganapati, Namera Naveen, Cherana Mohan Kushalappa, Kanjitanda Shrimati Bhagya Mandanna, Chemira Sannu Ponnappa, Chinnamada Cariappa, ಪಿನ್ನ ಬಳಗಂಡ ಲವಕುಮಾರ್. ಹಿಂಗಕ್ಕೆ ಕೆಬಿ ಹೈಸ್ಕೂಲ್ ಕುಟ್ಟಂದಿ ವಜ್ರ ಮಹೋತ್ಸವ ಸಮಿತಿಯ ಪರ ನಲ್ಲಮೆ ನಲ್ಲಮೆ ನಲ್ಲಮೆ.
ಅಂತಿಮ ಪಂದ್ಯಕ್ಕೆ ಶುಭವನ್ನು ಕೋರಿದಂತಹ ಸರ್ವ ಗಣ್ಯರಿಗೂ ಕೂಡ ವಂದನೆಗಳು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ವಜ್ರ ಮಹೋತ್ಸವದ ಅಂಗವಾಗಿ.
ನಲ್ಲೊರು ಮ್ಯಾಚ್ ಇದೇ ನಂಗೆ ಏನಂಗನ್ಸಿಂಗ್ ಇಲ್ಲೆಲ್ಲ ಇಂಟರ್ನ್ಯಾಷನಲ್ ಅಂಪೈರ್ಸ್ ದಂಡಾಳುಂಡು ಒಬ್ಬ ಕಳ್ಸೇನು ಉಂಡೆಂಗೆ ಇನ್ನೊಬ್ಬ ಬ್ಲೋ ಮಾಡಿ ಉಂಡೆ. ನೋ ಕ್ಲೈಮ್ಯಾಕ್ಸ್, ನಥಿಂಗ್. ನಂಗೆ ಬಂದೆ ಕಳಿ ನೋಟ ಕಾಯಿಲೆ ಕಳೀರಿ. All the best both the teams. Good luck. Come on, cheer up! Prajwal, jersey number seven, Somanna K P Kolira, son of Deep Poonacha and Vita Poonacha. Oh, Somanna Kolira. Ball from Mohit, Chananda Mohit, Chemmebellur proper, playing for Railways. Harpal, jersey number four, Army eleven. Kushman Singh from Railways. Mohit Uthappa. Royal Marianda. Ayana. Oh, below the knee. Yes. Towards the post. Number eight. Shubham. Pass. Good defense by Kushman Singh, jersey number three from Railways. Mohit. Mukti. Royal Royal. Oh, what a good, good pass.
Sugan, jersey number eight. Good defense by Apachu. Kanganda. Oh, yes, it's a penalty corner. Did you predict? It's a penalty corner. First penalty corner. Kanjitanda Mandanna, President K B High School, Kuttandi. Mokshit Uttappa ಇಂಗ ಬರು ಬಹುಮಾನ ತಂದೆ. Thanks to Mister Kanjitanda High School, Kuttandi. ಮೂರ್ನಾಡಕ್ಕೆ ನಾಮೆಲ್ಲ ನವೀನ್ ರಂಗಡ ಅವರು ಆಯಿರು ರೂಪಾಯಿ ಬಹುಮಾನ ಉಂಟು. ಅನ್ನನೇ first goal scorer Dribblers Hamps Kuttandi ಇಂಗಕ್ಕೆ ನಾಮೆಲ್ಲ ನವೀನ್ ರಂಗಡ ಇನ್ನೂರು ಬಹುಮಾನ, ಆಯಿರು ರೂಪಾಯಿ ಬಹುಮಾನ. First goal scorer of the final match Pemmanda Ponnappananda ஒரு ಬಹುಮಾನ ಉಂಟು. ಕೆ ಕೆ ಗಣಪತಿ ರಂಗ ಟಗ್ ಆಫ್ ವಾರ್ ಟೀಮ್ ಕಾರಕರು ಪೊನ್ನಾಳ ಟೀಮ್ ಕುತ್ತನಾಡು ಕಾರಕ್ಕೆ ஒரு ஆயிரம் ರೂಪಾಯಿ ಬಹುಮಾನ ತಂತು. Usman Singh, jersey number three. What a brilliant pass. Good save. Good save by the goalkeeper. Brilliant save. Preshwin, goalkeeper, Muruvanda. Preshwin Muruvanda, good custodian, good save.
ಮಾಡಿದ್ದೀನಿ.
ನಲ್ಲೊರು ಮ್ಯಾಚ್ ಲೂಟಿ ನಂಗ ಅಚ್ಚಂಗ ಬೇಜಾರು ಉಂಟು ನಂಗಡ ಕೂಡ. ಎಂತ ಅನ್ಸಂಗೆ ಪುದಿರ ಬಪ್ಪಣ ನಂಗಡ ಕೂಡ ಈ ಕಳಿ ಉಂಟು ಮಿಲ್ಲೆಲ್ಲ ಅನ್ನೋರು ಬೇಜಾರ ನಾಕಂತೂ ವೈಯಕ್ತಿಕವಾಯ್ತು ಉಂಟು. ಅವಂಗ ದೇವ ಆರೋಗ್ಯ ಬೆರಿಯ ಕೊಡ್ಕಡೆ ಛಾಯಾ ಪಕ್ಕ ಉಳ್ಳಂಗ. Sushma Singh, Royal Lion team captain Blaise Mornat, Mokshit Subaya, very dangerous player, jersey number four Subbaiah. ಅವ ಈ ಟೂರ್ನಮೆಂಟ್ ಮ್ಯಾಕ್ಸಿಮಮ್ ಗೋಲ್ ಪೂಜಿತ ಅವ, maximum goal. First quarter ended.
Jagan ರಂಗರ ಕೋರಿಕೆಯ ಮೇಲೆ ಈ ಆಟ ಮಾಡಿ ನಂಗ. ಕೊಟ್ಟರೆ ಚಪ್ಪಾಳೆ ಎಲ್ಲರೂ ಜೋರ್ಲ ಕೊಟ್ಟೆ ಅಮ್ಮ ಕೈಯ ಓಟನ.
ಪಾಪೆ ಚತ್ತಲು ಚಾಗಾಟೆ ஒரு பரநெல்லு கிடைக்குஞ்சு ಬೊಳುತ್ತ ಬಟ್ಟೆ ಕುಡಿಕುಂಜು ನನೆ ನಾನೀ ನಾ ಪೈರು ಕೋಡಿ ಬರಾಟೆ ತುಳ್ಳಿ ತುಳ್ಳಿ ಬರಾಟೆ ಎಂಗಳ ಮಕ್ಕಳ ಶಂಗಾರಿ ಈಗ ಪೆಚತ್ತಲು ಚಗಾಟೆ ஒரு ಪರನೆಲ್ಲು ಕುಡಿ.
ಹತ್ತನೇ ತರಗತಿ ಶ್ರೀ ಎಂ ಬಿ ವರುಣ್ ಗಣಪತಿ ಅವರು ಪ್ರಥಮ ಬಹುಮಾನವನ್ನು ಪಡೆದಿರ್ತಾರೆ. ಹಾಗೆ ಸಂಜು ಪಿ ಎಂ ವಿತರಣೆಯನ್ನ ಶ್ರೀಮತಿ ಬಾಲಕಿಯರ ಓಟದ ಸ್ಪರ್ಧೆ ಬಹುಮಾನವನ್ನು ಪಡೆದಿರ್ತಾರೆ ತರಗತಿ. ಹಾಗೂ ಮೂರನೇ ಬಹುಮಾನವನ್ನು ಮಂಜು ಪಿ. ಇನ್ನು ಗೀತಾ ಹತ್ತನೇ ತರಗತಿ ಬಾಲಕರಿಗೆ ನಡೆಸಿದ ತರಗತಿ ಪಡೆದಿರ್ತಾರೆ. ಜಿ ಆರ್ ಹತ್ತನೇ ತರಗತಿ ಪ್ರಥಮ ಬಹುಮಾನ, ದ್ವಿತೀಯ
ಇಲ್ಲಿ ಇಲ್ಲಿ ಹ್ಮ್
ದೀಪಕ್ ದ್ವಿತೀಯ ಬಹುಮಾನ ಹಾಗೂ ವಿಜು ತೃತೀಯ ಬಹುಮಾನವನ್ನು ಪಡೆದಿರುತ್ತಾರೆ.
ಮುಂದಿನ ಬಹುಮಾನ ವಿತರಣೆಯನ್ನ ಶ್ರೀಮತಿ ಹಾಗೆ ಕಾವ್ಯ ಪಿ ಸಿ ಹತ್ತನೇ ತರಗತಿ.
ಬಹುಮಾನ
ಪ್ಲೇಸ್ ಟೀಮ್ ಟೀಮ್ ಮ್ಯಾನೇಜರ್ ದಯವಿಟ್ಟು ವೇದಿಕೆಗೆ ಬರೋಡು. ಕುತ್ತನಾಡು ಟೀಮ್ ಮ್ಯಾನೇಜರ್ ಪಿಂಜ ಪ್ಲೇಸ್ ಮೂರ್ನಾಡು.
ಹಾಕಿ ನಮ್ಮ ಬಾರಿ ಗೌಜಿ ಮಾಡ್ತಿನಾಗ అలాగే ದಂಡ ನಾರಂಜಾಳು ಪರಮಂಜಾಳು.
ವಿಜೇತರಿಗೆ ಶುಭವನ್ನು ಕೋರಿದಂತಹ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದಂತಹ ಕಂಜಿತಂಡ ಮಂದಣ್ಣ ಸರ್ ಅವರಿಗೆ ವಂದನೆಗಳು.
ಪಡ್ಕೊಳ್ಳ ಆ ಕಾವೇರಮ್ಮ ಇಗ್ಗುತ್ತಪ್ಪ ಈಶ್ವರ ನಿಂಗ ಆಯುರಾರೋಗ್ಯ ಭಾಗ್ಯ ತಂದಿತ್ತು. ಇನ್ನು ಕಾಲಾನು ಕಾಲಕ್ಕೆ ಕೂಡ ನಿಂಗಡ ಈ ವೀಕ್ಷಕ ವಿವರಣೆ ಚಿರಾಯಿತಿಪ್ಪಂತ ಶಕ್ತಿನ ತರಡಂದು ಬೋಡಿಂಡು ನಂಗ ನಂಗ ಕೆ ಪಿ ಹೈಸ್ಕೂಲ್ ಪರವಾಯ್ತು ನಿಂಗೆ ಕುದಿಮ ತಂದುಂಡು ದಯವಿಟ್ಟು ಬಂದು ಸ್ವೀಕರಿಸಿಡಿ. ನಂಗಡ ಅಧ್ಯಕ್ಷ ಇದನ್ನು ಕುರ್ತಿಗೆ ಸಹಕರಿಸಿ.
ಹಾಗೆ ಈ ಹಾಕಿ ಪಂದ್ಯಾವಳಿಯಲ್ಲಿ ಕಾರ್ಯ ವೇದಿಕೆ ಬಳಿ ಬಂದು ಕಿರು ಕಾಣಿಕೆಗಳನ್ನ ಪಡ್ಕೋಬೇಕು ಅಂತೇಳಿ ವಿನಂತಿಯನ್ನು
ದಿನನ್ ಬೋಪಣ್ಣ ಕುಪ್ಪಂಡ, ಅಪ್ಪಚ್ಚು ಚೇಯಂಡ, ಸಚಿನ್ ಮಂದಣ್ಣ ಪಟ್ರಪಂಡ, ಅಪ್ಪ ಅಪ್ಪಜಟ್ಟವಂಡ, ವಿನೋದ್ ಜೆಸಿಬಿ, ರಾಯಲಯ್ಯಣ್ಣ ಮೇರಿಯಂಡ, ಸೋಮಣ್ಣ ಕಲ್ಮಾಡಂಡ, ನಾಚಪ್ಪ ಮೂಕಚಂಡ, ಚಂಗಪ್ಪ ಚೆಯ್ಯ ಚೋಡ ಚೋ- ಗೌತಮ್ ಕಳ್ಳಿಚಂಡ, ನಯನ್ ನಾಣಯ್ಯ ಬೊಳ್ಳಚಂಡ, ಕೀರ್ತಿ ಮುತ್ತಪ್ಪ ಕೊಂಡೀರ, ಅಪ್ಪಣ್ಣ ಕರವಂಡ.
ಮಾಡ್ತಾ ಇದೀವಿ. ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದಾರೆ ಕೂಡ. ನೆನಪಿನ ಕಾ- ನೆನಪಿನ ಕಾಣಿಕೆಯನ್ನ ನೀಡ್ತಾ ಇದ್ದೀವಿ. ದಯಮಾಡಿ ಅವರು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ನೆನಪಿನ ಕಾಣಿಕೆಯನ್ನ ಪಡ್ಕೋಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆಡಳಿತ ಮಂಡಳಿ ಪರವಾಗಿ ನೆನಪಿನ ಕಾಣಿಕೆಯನ್ನ ಪಡ್ಕೊಳ್ಬೇಕು ಅಂತ ಹೇಳಿ ವಿನಂತಿಯನ್ನು.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.